ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಸವಿತ್ರೇ ನಮಃ. ವಿಷ್ಣು ಸಹಸ್ರನಾಮದ ಒಂಬೈನೂರ ಅರವತ್ತೊಂಬತ್ತನೆಯ ನಾಮ ಸವಿತಾ. ಸರ್ವಸ್ಯ ಜಗತಃ ಪ್ರಸವಿತಾ ಸವಿತಾ. ಇಡೀ ಜಗತ್ತನ್ನು ತನ್ನ ಒಡಲಲ್ಲಿ ಹೊತ್ತವನು ಭಗವಂತ. ಎಲ್ಲ ಜಗತ್ತಿನ ಪ್ರಸವಿತೃವು ಸೃಷ್ಟಿಕರ್ತನು ಭಗವಂತ. ಹೀಗಾಗಿ ಭಗವಂತ ಸವಿತಾ. ಪ್ರಜಾನಾಂತು ಪ್ರಸವನಾತ್ ಸವಿತೇತಿ ನಿಗದ್ಯತೆ ಇತಿ ವಿಷ್ಣು ಧರ್ಮೋತ್ತರೇ. ಭಗವಂತ ಪ್ರಜೆಗಳನ್ನು ಉಂಟು ಮಾಡುವುದರಿಂದ ಸವಿತಾ ಎಂದು ಕರೆಯಲ್ಪಡುತ್ತಾನೆ ಎಂಬ ವಚನ ವಿಷ್ಣು ಧರ್ಮೋತ್ತರದಲ್ಲಿದೆ. ಹೀಗಾಗಿ ಭಗವಂತ ಸವಿತಾ. ಭಗವದ್ಗೀತೆಯ ರಾಜವಿದ್ಯಾ ರಾಜಗುಹ್ಯ ಯೋಗ ಎಂಬ ಒಂಬತ್ತನೆಯ ಅಧ್ಯಾಯದ ಹದಿನೇಳನೆಯ ಶ್ಲೋಕದಲ್ಲಿ ಪಿತಾಹಮಸ್ಯ ಜಗತೋ ಮಾತಾ ಧಾತಾ ಪಿತಾಮಹಃ ಎಂಬ ಭಗವಂತನ ವಚನವಿದೆ. ಸರ್ವಲೋಕಗಳಿಗೂ ತಂದೆಯು ಭಗವಂತ. ಮತ್ತೊಬ್ಬರ ಸಹಾಯವಿಲ್ಲದೆ ಸ್ವತಂತ್ರವಾಗಿ ಲೋಕಗಳನ್ನು ಸೃಷ್ಟಿಸಬಲ್ಲ ಸರ್ವಸಮರ್ಥನಾಗಿದ್ದಾನೆ ಭಗವಂತ. ಹೀಗಾಗಿ ಲೋಕಗಳ ತಾಯಿಯೂ ಭಗವಂತನೇ ಆಗಿದ್ದಾನೆ. ಸರ್ವಲೋಕಗಳನ್ನು, ಸರ್ವವನ್ನು, ಸರ್ವರನ್ನು ಸೃಷ್ಟಿಸಿದವನು ಭಗವಂತ. ಆದರೆ ಭಗವಂತನನ್ನು ಸೃಷ್ಟಿಸಿದವರು ಯಾರೂ ಇಲ್ಲ. ಭಗವಂತ ಸ್ವಯಂ ಆಗಿ ಸ್ವತಂತ್ರವಾಗಿ ಸದಾಕಾಲವೂ ಇರುವವನು. ಹೀಗಾಗಿ ಲೋಕಗಳ ಪಿತಾಮಹನು, ಅಜ್ಜನೂ ಭಗವಂತನೇ ಆಗಿದ್ದಾನೆ. ಜೀವಿಗಳಿಗೆ ಕರ್ಮಫಲಗಳನ್ನು ಕೊಡುವವನೂ ಭಗವಂತನೇ ಆಗಿದ್ದಾನೆ. ಹೀಗೆ ಭಗವಂತನೇ ಸಕಲ ಲೋಕಗಳನ್ನು ಸೃಷ್ಟಿಸಿದವನು. ಹೀಗಾಗಿ ಭಗವಂತ ಸವಿತಾ.
ಗಾಯತ್ರಿ ಪ್ರತಿಪಾದ್ಯನಾದ ಸೂರ್ಯನಲ್ಲಿ ಸನ್ನಿಹಿತನಾಗಿರುವವನು ಭಗವಂತ. ಹೀಗಾಗಿ ಭಗವಂತ ಸವಿತಾ. ಓಂ ಸವಿತ್ರೇ ನಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಲಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.